ನಾರಾಯಣ ಸ್ವಾಮಿಯವರು ಬಹಳ ಪ್ರಬಲವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವ್ರ ಬಗ್ಗೆ, ಶೋಷಿತರ ಬಗ್ಗೆ ಭಾಳ ಮಾತಾಡ್ತೀರಿ, ಭಾಳ ಸಂತೋಷ. I welcome it. ಮಾತಾಡಬೇಕು, ಭಾಳ ಮಾತಾಡ್ತೀರಿ. ಆದ್ರೆ ಹಾಗೇನೆ ಕೇಂದ್ರ ಸರ್ಕಾರ ಕೇಳ್ಬಿಟ್ಟು ಇಲ್ಲಿ ತಂದಿದ್ದೀವಲ್ಲ ನಾವು ಕಾನೂನು 2013ರಲ್ಲಿ, ಆ ಥರದ ಕಾನೂನು ಮಾಡಿಸ್ಬಿಡಿ. ಯಾಕೆ ಮಾಡಿಸಿಲ್ಲ? ಯಾಕೆ ಇಲ್ಲಿವರೆಗೆ ನಿಮ್ಮ ಸರ್ಕಾರ ಮಾಡಿಲ್ಲ? ಕೇಂದ್ರ ಸರ್ಕಾರ ಯಾವತ್ತಾರು BJP ಸರ್ಕಾರ ಮಾಡಿದ್ಯಾ? ಯಾವ್ದಾದ್ರು ರಾಜ್ಯದಲ್ಲಿ ಮಾಡಿದ್ಯಾ? ಮಾಡಿಸಿ, ಆಗ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತೀನಿ ನಾನು.
ಏ ನೀವು
ಕೂತ್ಕೊಳ್ರಿ ಸ್ವಲ್ಪ, ನಾವು ಹೇಳುವಾಗ ನೀವು ಕೂತ್ಕೊಳ್ರಿ.
ನೀವು ಕೇಂದ್ರ ಸರ್ಕಾರ ತೋರಿಸಿದ್ರೆ ಇದು ಯಾವ ನ್ಯಾಯ?
ಕೇಂದ್ರ ಸರ್ಕಾರದಲ್ಲಿ ಮಾಡಿಸಿ, ಬೇರೆ ರಾಜ್ಯದಲ್ಲಿ
ಆಗಲ್ಲ,
ಏನು ಹೇಳ್ಬೇಕು ಅವ್ರಿಗೆ?
ಮಾಡಿಸ್ರಿ,
ಆಗಲ್ಲ, ಇದು ಯಾವ ನ್ಯಾಯ?
ಏನು ಹೇಳ್ಬೇಕು?
ಈಗ ಸಭಾಪತಿ,
ಬೇರೆ ರಾಜ್ಯದಲ್ಲಿ ಮಾಡಿಸ್ರಿ.
ಕೂಡ್ರಿ ನೀವು ಪೂಜಾರಿ ಅವರೇ, ಕೂಡ್ರಿ,
ಈಗ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರದ ಮಾಡಿಸಿ ಅನ್ನೋದಕ್ಕೆ
ಸುಮ್ಮನೆ ಇಡೀ
ಕೂಡ್ರಿ, ನೀವು ಕೂಡ್ರಿ ಪೂಜಾರಿ ಅವರೇ,
ಕೇಳಿ ಮುಖ್ಯಮಂತ್ರಿಗಳು
ದೇಶದಲ್ಲಿ
ಕೂಡ್ರಿ
ಸರ್, ಈಗ ರಾಜ್ಯ ಸರ್ಕಾರದಲ್ಲಿ
ಪೂಜಾರಿ.
ತೆಲಂಗಾಣ ಬಿಟ್ಟರೆ Karnataka is the second state to bring such a legislation.
4,500 11,000 ಕೋಟಿ ರೂಪಾಯಿಯನ್ನ ಈಗ ಕೇಳಬೇಕು sir. ಈಗ
ಕೇಂದ್ರ ಸರ್ಕಾರ ಆಗಲಿ, BJP ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರಗಳಾಗ್ಲಿ, ಪರಿಶಿಷ್ಟ
ಅನ್ನೋ ಕಾರಣಕ್ಕೆ ಕೇಂದ್ರ ಸರ್ಕಾರ
ಮುಖ್ಯಮಂತ್ರಿ ಅವ್ರು ಬಿಟ್ಟು ಬೇರೆ ಯಾರು ಕಡ್ತಕ್ಕೆ ಹೋಗ್ಬಾರ್ದು.
ಜಾತಿ ಪರಿಶಿಷ್ಟ ವರ್ಗದವ್ರು ಏನ್ ಮಾತು ಹೇಳಿದ್ರೆ ನನ್ ಜನ
ನೀವು ಮಾಡಿದ್ದಕ್ಕೆ ಉತ್ತರ ಕೊಡ್ಬೇಕಾದ ಜವಾಬ್ದಾರಿ ನಿಮ್ಗೆ.
ಏ
ಮಾನ್ಯ
ನನ್ ಜನ
ನೀವಿಲ್ಲಿ
ಸಭಾಪತಿಗಳೇ,
ನನ್ ಜನ ಅಂದ್ಬಿಟ್ರೆ ಆಗ್ತದ?
ಮಾಡಿದ್ದಕ್ಕೆ ಸರಿಯಾ? ನೀವು ಇದೆಲ್ಲ ಈಗ
ಪೂಜಾರ್ರೆ ಒಂದ್ ನಿಮಿಷ,
ಇಡೀ ದೇಶದಲ್ಲಿ ಪರಿಶಿಷ್ಟ
ಸೀತಾರಾಮ್
ಸಭಾಪತಿ,
ಪೂಜಾರ್ರೆ ಒಂದ್ ನಿಮಿಷ
ಜಾತಿಯವರಿಲ್ಲ,
ಈಗ
ಕೂಡ್ರಿ,
ಇಡೀ ದೇಶದಲ್ಲಿ ಪರಿಶಿಷ್ಟ
ಮುಖ್ಯಮಂತ್ರಿಗಳು ಇದನ್ನ
ಕೂಡ್ರಿ.
ವರ್ಗದವ್ರ ಜನ ಇಲ್ಲ.
ಅಲ್ಲ, ಇಲ್ಲಿ 11,000
ಏಯ್
ಕೇಂದ್ರ ಸರ್ಕಾರ
ಕೋಟಿ
ನಜೀರ್,
ಏನ್ ಮಾಡ್ತಾ ಇದೆ ಹಾಗಾದ್ರೆ?
ರೂಪಾಯಿಯನ್ನ ಪರಿಶಿಷ್ಟ ಜಾತಿಯವರಿಂದ
ನಜೀರ್ ನೋಡಿ,
What is that they are doing?
ಕಾಲದಿಂದ ತೆಗೆದ ಹಣಕ್ಕೆ
ಸುಮ್ಮನೆ.
ಒಂದು ನಿಮಿಷ ಹೇಳ್ತೀನ,
ಕೇಂದ್ರ ಸರ್ಕಾರ ಉತ್ತರ ಅಲ್ವಾ?
Why you are keeping quiet?
ಒಂದು ನಿಮಿಷ, ಒಂದು ನಿಮಿಷ,
ಮಾನ್ಯ
ಇಲ್ಲ, ಹಾಗೆಲ್ಲ
ಒಂದು ನಿಮಿಷ
Why you are keeping quiet?
ಸಭಾಪತಿಗಳೇ,
ಕೇಳಿ, ಆಮೇಲೆ ಕೇಳಿ.
ಎಲ್ಲಾರು ತಂದಿದ್ದೀರಾ ಹೇಳಿ ನೋಡೋಣ,
ನೋಡಿ
ಸಭಾಪತಿಗಳೇ,
ಮಾನ್ಯ
ಎಲ್ಲಾರು
ಏನು ಮಾಡ್ಬೇಕು ಹೇಳಿ,
ಸಭಾಪತಿಗಳೇ,
ತಂದಿದ್ದೀರಾ ತೋರಿಸಿ ನೋಡೋಣ.
ಕುತ್ಕೊಳ್ಬೇಕಲ್ಲ.
ಈಗ ಶ್ರೀನಿವಾಸ್ ಪೂಜಾರಿ ಮಾತಾಡಕ್
ಕೂಡ್ರಿ, ಕೂಡ್ರಿ ಪೂಜಾರಿ, ಕೂಡ್ರಿ.
ಈ ತರ ಸುಮ್ಮನೆ ಪ್ರಚಾರಕ್ಕೋಸ್ಕರ ರಾಜಕೀಯಕ್ಕೋಸ್ಕರ
ಚಲವಾದಿ ನಾರಾಯಣ ಸ್ವಾಮಿ ಅವರು ಹೇಳಿದ್ದೆ ಏನಂದ್ರೆ,
ಅದ್ಯಾವುದಕ್ಕೂ ಕಡತಕ್ಕೆ ಹೋಗ್ಬಾರ್ದು ಅವ್ರು,
ಮಾತಾಡೋದ?
ಸರ್ ಕೇಳಿ ಸರ್, ಅಲ್ಲ, ಚಲವಾದಿ ನಾರಾಯಣ ಸ್ವಾಮಿ ಅವರು ಹೇಳಿದ್ದೆ ಏನಂದ್ರೆ,
ಅದು ಯಾವ ಕಡತಕ್ಕೆ ಹೋಗ್ಬಾರ್ದು. ಹೇಳ್ಬೇಕು, ಏನು ತಿಳಿದಿಲ್ಲ ಅವ್ರಿಗೆ.
ಈಗ ಅವ್ರ ಏನೋ
ಕೂಡ್ರಿ ಪೂಜಾರಿ,
ಮುಖ್ಯಮಂತ್ರಿಗಳು ಒಳ್ಳೆ ಸಲಹೆಯನ್ನ
ರಾಜಕೀಯಕ್ಕೋಸ್ಕರ ತೆವಲಿಗೋಸ್ಕರ
ಕೂಡ್ರಿ, ಕಡ್ತಕ್ಕೆ ಹೋದ್ರೆ ಕೂಡ್ರಿ,
ಕೊಟ್ಟಿದ್ದಾರೆ.
ಮಾತಾಡೋದಲ್ಲ.
ಮುಖ್ಯಮಂತ್ರಿಗಳು ಒಳ್ಳೆ ಸಲಹೆಯನ್ನೇ ಕೊಟ್ಟಿದ್ದಾರೆ.
ಕಡ್ತಕ್ಕೆ ಹೋಗುದ್ರಿ, ಕಡ್ತಕ್ಕೆ ಹೋಗಂಗಿಲ್ಲ, ಯಾಕೆ ಮಾತಾಡ್ತೀರಿ?
ನಾನು ಅದರ ಪರವಾಗಿ ಕೂಡ ಹೋರಾಟ ಮಾಡ್ತೇನೆ,
2013ರಲ್ಲಿ ಇದೇ ಬೆಳಗಾವಿನಲ್ಲಿ ಪರಿಶಿಷ್ಟ ಜಾತಿಯವರಿಗೆ SSP ಹಣ, ಪರಿಶಿಷ್ಟ ವರ್ಗದವರಿಗೆ TSP ಹಣ ಖರ್ಚಾಗಬೇಕು ಮತ್ತು ಅವ್ರಿಗೆ ಖರ್ಚಾಗಬೇಕು,
ಅದರ ಪರವಾಗಿಯೂ ಹೋರಾಟ ಮಾಡ್ತೇನೆ. ಆದ್ರೆ ಈಗೇನು ಕೊಟ್ಟಿದ್ದೀರಲ್ಲ, ಅದು ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೊಂಡಿದ್ದೀರಲ್ಲ, ಇದು ದಲಿತರಿಗೆ ಮಾಡ್ತಕ್ಕಂಥ ಅನ್ಯಾಯ ಅಲ್ವಾ,
ಏ ನಜೀರ್,
ಅದಕ್ಕೆ ಬೇರೆ ಉಪಯೋಗಿಸಬಾರ್ದು ಅಂತೇಳಿ
ಮೋಸ ಅಲ್ವಾ?
ಏ ಕೂಡ್ರಿ,
ಕಾನೂನು ಮಾಡಿದ್ದು
ನಾನು ಅದನ್ನು ಕೇಳಿರೋದು.
ಮುಖ್ಯಮಂತ್ರಿ ಮಾತಾಡೋ ನೀವು ಹೇಳ್ತೀರಿ.
Congress ಸರ್ಕಾರ, ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ. ಬೇರೆ ಯಾವ ಸರ್ಕಾರನೂ ಕೂಡ ಕರ್ನಾಟಕದಲ್ಲಿ ಮಾಡಿರಲಿಲ್ಲ, BJP ಸರ್ಕಾರ ಮಾಡಿರಲಿಲ್ಲ.
ನೋಡಿ ಸರ್, ನಾನು ಅದರ ಪರವಾಗಿ ಹೋರಾಟ ಮಾಡ್ತೇನೆ, ಅದು ಬೇರೆ ವಿಚಾರ.
ಇವತ್ತಿಗೂ
ನಾನು ಕೇಳ್ತಕ್ಕಂಥದ್ದು ನೀವೇ ತಂದಿದ್ದೀರಿ,
ಕೂಡ ಕೇಂದ್ರ ಸರ್ಕಾರದಲ್ಲಿ ಇಂಥ ಕಾನೂನು ಇಲ್ಲ.
ಕೂಡ್ರಿ, ಯಾವ
BJP ಪಕ್ಷ ಇರ್ತಕ್ಕಂಥ ರಾಜ್ಯಗಳಲ್ಲಿ
ಇನ್ನೊಂದು ಕಡೆ
ಕೂಡ್ರಿ, ಕೂಡ್ರಿ, ನಾ ಹೇಳ್ತೀನಿ ನಿಮಗೆ.
ಈ ತರದ ಕಾನೂನು ಇಲ್ಲ.
ಅದ್ರ ಬಗ್ಗೆ ಹೇಳಿ ನನಗೆ, ಅದ್ರ
ಮಾಡಕ್ ಹೇಳಿ, ಮಾಡಕ್ ಹೇಳ್ರಿ, ಮಾಡಕ್
ಏ ಕೂಡ್ರಿ,
ಬಗ್ಗೆ ಹೇಳಿ ನನಗೆ.
ಹೇಳ್ರಿ.
ರೇ ರೇ ಪೂಜಾರ್, ರೇ ಪೂಜಾರ್, ಪೂಜಾರಿ, ಪೂಜಾರಿ, ರೇ ಪೂಜಾರಿ,
ನಿಮ್ಗೆ ದಮ್ಮಿದ್ರೆ ಮಾಡಿಸ್ರಿ ನೋಡೋಣ, ಮಾಡಿಸ್ರಿ ನೋಡೋಣ. ಸುಮ್ಮನೆ ಏನೋ ಭಾಷಣ
ಕಾಯ್ದೆ ತಂದವರು ನೀವು,
ಏ ಕೋಟ,
ಹೊಡೆಯಕ್ಕೆ ನಾನು ಹೊಡಿತೀನಿ, ನೀವು
ಅದರ ದುರ್ಬಳಕೆ ಮಾಡಿದವರು ನೀವು.
ಏನು ಅವ್ರಿಗೆ ಏನು?
ಹೊಡಿತೀರಿ.
ಕೂಡ್ರಿ,
ಸಭಾಪತಿ ನ್ಯಾಯ
ನಿನ್ನೆ ಹೊಡೆದಿದ್ದೀರಿ ಭಾಷಣ.
ಕೂಡ್ರಿ, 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 ನೀವು ಕೂಡ್ರಿ, ಕೂಡ್ರಿ,
ಇದು ನ್ಯಾಯ ನ್ಯಾಯ ಇಲ್ಲ. ನೀವು ನಿಂತು ಬಿಟ್ರೆ.
ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ರಿ.
ಸಂಕಡೋರ್ ಕೂಡ್ರಿ, ಸಂಕಡೋರ್. ರೇ ನಾ ಮಾತಾಡೋದು, ನಾ ಎದ್ನಿಲ್ಲ ರೇ, ನಾ ಎದ್ನಿಲ್ಲ, ಕೇಳ್ರಿ.
ಅವ್ರು ಹೇಳ್ದೋತ್ ಹೇಳ್ದೆ ನಾನು, ಕೂತ್ಕೊಳ್ರಿ.
ನೋಡಿ, ನಾ ಹೇಳ್ತೀನಿ ನಿಮಗೆ, ಒಂದು ನಿಮಿಷ ರೀ ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ.
ನಾವು ಈಗ ನಮಗೂ ಭಾಷಣ ಮಾಡಕ್ ಬರ್ತದೆ.